ಆಗಿಲ್ಲ ಮೋರಿಗ ಮಾಡಿ ಎರಡು ವರ್ಷ ಆಯ್ತು ಕೆಲಸ ಮಾಡಿ, ಒಂದು ವರ್ಷ ಆಗಿ ಮಾಡಿ.
ಸ್ಟಾರ್ ಮಾಡ್ರ ಈಗ ಇದ್ರದ್ದು ಅಲ್ಲ, ಅದಕ್ಕೇನು
ರೋಡ್ ನಮ್ದೇನು ರೋಡ್ ಏಳು ಗೋಲ್ ಹಾಕ್ಬೇಕಣ್ಣ, ಬೇರೆ ಕಳ್ಸಿಲ್ಲ ಅವ್ರ.
ಎಷ್ಟು ಲೈಟ್ ಹಾಕಿದ್ದಾರೆ, ಏನ್ ಹಾಕಿದ್ದಾರೆ, ಇನ್ಸ್ಪೆಕ್ಷನ್ ಬಂದಾಗ ನೀವು ಖುದ್ದಾಗಿ ಇನ್ಸ್ಪೆಕ್ಷನ್ ಮಾಡಿ ಎಷ್ಟು ಲೈಟ್ ಹಾಕಿದ್ದಾರೆ ಅಂತ ನಿಮ್ ಲೆಟರ್ನಲ್ಲಿ ಕೊಡಬೇಕು. ನಿಮ್ ಲೆಟರ್ನಲ್ಲಿ ಕೊಟ್ರೆ ಮಾತ್ರನೇ ಇಲ್ಲಿ ಅಕ್ಸೆಪ್ಟ್ ಆಗೋದು, ಇಲ್ಲಾಂದ್ರೆ ಅಕ್ಸೆಪ್ಟ್ ಆಗಲ್ಲ, ನಿಮ್ದು ರಿಜೆಕ್ಟ್ ಆಗುತ್ತೆ. ನೀವು ಇವಾಗ
ಇಲ್ಲಿರೋದು ಆಲ್ರೆಡಿ ಅವರು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ರೆಡಿ ಮಾಡಿ ಇಟ್ಟಿದ್ದಾರೆ. ಯಾವ ಕೌನ್ಸಿಲರ್ ಗಮನಕ್ಕೂ ಬಂದಿಲ್ಲ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ರೆಡಿ ಆಗಿದ್ದಾರೆ. ಲೈಟ್ ಫಿಟ್ಟಿಂಗ್ ನಡೀತಾ ಇದ್ದಾಗ ಇಲ್ಲಿನ ಕೌಂಟ್ರು ಇವಾಗ ಕೊಡ್ತಾರ ಕೌಂಟ್ರು ಡಬಲ್ ಕಂಬದ ಎಂಟಿ ಪೋಲ್ಸ್ ಇದೆ ಜಾಗದಲ್ಲಿ ಇವತ್ತು ಇಪ್ಪತ್ತೈದು ಹತ್ತಿ ಎಂಟಿ ಪೋಲ್ಸ್ ಇರೋದು, ಇದು ಮಿಕ್ಕಿದೆಲ್ಲ ರೆಡಿ ಮಾಡಿದೀರಿ ಅಂತಾರೆ. ಮೇನ್ ರೋಡು ಕಂಪ್ಲೀಟ್ ಆಗಿಲ್ಲ. ಇವಾಗ ನಮ್ಮ ವಾರ್ಡ್, ಬೇರೆ ವಾರ್ಡ್ ಎಲ್ಲ ವಾರ್ಡು ಇದೇ ತರ ಆಗಿದೆ.
ಇಲ್ಲ, ಅದೇ ಇವಾಗ
ಆಲ್ರೆಡಿ ನೀವು ಹೇಳಿದ್ರೆ third party second party inspection ಅಂತ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲ, ಅವ್ರು ರೆಡಿ ಮಾಡಿ ಇಟ್ಕೊಂಡಿರೋದಲ್ಲ, ಇವಾಗ ನಿಮ್ ಜೊತೆ ರೆಡಿ ಆಗ್ಬೇಕು.
ಅವರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಾವು ಹೋಗೋದಕ್ಕೆ ಮುಂಚೆನೆ ಬಿಲ್ ಹಾಕೋದಕ್ಕೆ ಏನ್ ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ
ಎಲ್ಲ ನಿಮ್ ಜೊತೆ ಬಂದು ಇವಾಗ ಖುದ್ದಾಗಿ ಇನ್ಸ್ಪೆಕ್ಷನ್ ಮಾಡಿ ರೆಡಿ ಆಗ್ಬೇಕು, ಆವಾಗ ಅದು ಕೊಡೋದು.
ರೆಡಿ ಆಗಬೇಕು.
ಅದ್ ಅದೇನ್ ಬೇಕೋ ನಮ್ ಜೊತೆ ಬರ್ದಿರಾನೆ ಏನ್ ಮಾಡ್ಬೇಕೆಲ್ಲ
ಅದನ್ನ ಅಕ್ಸೆಪ್ಟ್ ಆಗಲ್ಲ ಸರ್, ಅಕ್ಸೆಪ್ಟ್ ಆಗಲ್ಲ, ಅದು ಅಕ್ಸೆಪ್ಟ್ ಆಗಲ್ಲ, ನಾವು ಅದನ್ನು ಒಪ್ಪಿಲ್ಲ
ಇಲ್ಲ, ಅದು ಅಕ್ಸೆಪ್ಟ್ ಆಗಲ್ಲ, ನೀವು ಲೆಟರ್ ಕೊಡ್ಬೇಕು, ನೀವು ಲೆಟರ್ ಕೊಡ್ಬೇಕು.
ಮೇಡಮ್, ನಮ್ ಕನ್ಸರ್ನ್ ಇಂಜಿನಿಯರ್ ಎಷ್ಟು ವ್ಯಾಟ್ಸ್ ಹಾಕ್ಬೇಕು, ಯಾವ ಕಂಬಕ್ಕೆ ಎಷ್ಟು ವ್ಯಾಟ್ಸ್ ಫಿಕ್ಸ್ ಮಾಡಿದ್ದೀರಿ ಅಂತಾನು ನಮ್ಗೆ ಗೊತ್ತಿರ್ಲಿಲ್ಲ. ಇವ್ರು ಬಂದ್ರು ಟ್ವೆಂಟಿ ವ್ಯಾಟ್ಸ್ ಹಾಕ್ತಾರೆ ಮೇನ್ ರೋಡ್ ಅಲ್ಲಿ.
ಒಂದು ಲೈಟು ಅಂಟಲ್ಲ.
ಇರೋ ಬರೋ ಚೈನ್ ಕಿತ್ಕೊಂಡು ಹೋದ್ರೆ ಬೆಳಿಗ್ಗೆ ಹೊತ್ತೆ ಕಾಣಿಸ್ತಾ ಇರೋ ಟೈಮಲ್ಲಿ ಕತ್ಲಲ್ಲಿ ಇದ್ದಂಗೆ ಇದ್ರು. ಸುಮ್ಮನೆ ಲೈಟ್ ಹಾಕಿದ್ರಿ ಕೌಂಟ್ ಅಷ್ಟೇ ಅದು.
ಸರ್. ನಿಮ್ಮ ರಿಪೋರ್ಟಲ್ಲಿ ಕೊಡಿ ಎಲ್ಲ,
ಆಮೇಲೆ ಗಲಾಟೆ ಮಾಡಿದಕ್ಕೆ ನಾನು ಗಲಾಟೆ ಮಾಡಿ ಹಾಕ್ಸ್ಕೊಂಡು ಬೇರೆ ಎಲ್ಲ ಕಡೆ ಆಮೇಲೆ ಸೆಪರೇಟ್ ಮಾಡಿದ್ರು. ಅದು ಆದ್ಮೇಲೆ ಮತ್ತೆ ಏನ್ ಮಾಡಿದ್ದಾರೆ, ಇವಾಗ ಕೌಂಟ್ ಅಲ್ಲಿ ನಮ್ ಡಿಫ್ರೆನ್ಸ್ ಇದೆ. ಇವಾಗ ನನ್ನ ವಾರ್ಡ್ಗೆ ಮುನ್ನೂರು ಚಿಲ್ಲರೆ ಲೈಟ್ ಇದ್ದಿದ್ದಕ್ಕೆ ಇನ್ನೂರೇ ಹಾಕಿದ್ವಿ, ಇನ್ನೂರು ಚಿಲ್ಲರೆನೇ ಬಂದಿದೆ, ನಾನು ನೂರು ಚಿಲ್ಲರೆ ಲೈಟ್ ಇದೆ ಪೆಂಡಿಂಗ್ ಇದೆ.
ಅದನ್ನೇ ಬರ್ಕೊಡ್ಬೇಕು
ಬಟ್ ಇಲ್ಲಿ ಬಂದ್ರೆ ಇಪ್ಪತ್ತೈದು ಲೈಟ್ ಪೆಂಡಿಂಗ್ ಇದೆ ಅಂತ ಇದ್ದಾರೆ.
ಸರ್. ನೀವು ಅದನ್ನೇ ಬರ್ಕೊಡಿ.
ಅದನ್ನು ಹೇಳಿದ್ವಿ. ಅದೇನ್ ಮಾಡಿದ್ರೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆದಾಗ ಬರ್ದೇ ಇರೋ ಲೈಟ್ ಹಾಕೋದು ಈಗ ಟೋಟಲ್ ಎಷ್ಟು ಹನ್ನೆರಡು ಸಾವಿರ ಚಿಲ್ಲರೆ ಲೈಟ್ ಹಾಕಿದ್ರಿ ಅಂತಂದ್ರೆ ಎಲ್ಲ ಹಾಕಿದಾರೆ ಕೇಳಿ ಮೇಡಮ್.
ಇನ್ನೂ ಆಗಿಲ್ಲ ಸರ್, ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಇನ್ನೂ ಆಗಿಲ್ಲ. ಅವ್ರೇನು ಕೊಟ್ ಅದು ಅದನ್ನೇ ಅದನ್ನೇ ಪರಿಶೀಲನೆ ಮಾಡ್ಬೇಕೀಗ ಸರ್.
ವಾರ್ಡಿಗೆ ಚೇಂಜ್ ಲೈಟ್ಸ್ ಹಾಕಿದಾರಲ್ವಾ, ಒನ್ ತೌಸಂಡ್ ಚೇಂಜ್ ಲೈಟ್ಸ್ ಇದೆ ಅಲ್ವಾ, ಅವ್ರು ಎಸ್ಟಿಮೇಟ್ ಕೊಟ್ಟಿದ್ದು ಎಷ್ಟು?
ಅವ್ರೇನು ಕೊಟ್ಟಿದ್ದಾರೆ ಫಿಗರು?
ನೀವು ನೈನ್ ತೌಸಂಡ್ ಚೇಂಜ್ ಏನೋ ಕೊಟ್ಟಿದ್ರಿ, ಒನ್ ತೌಸಂಡ್ ಹಾಕಿದೀನಿ ನಾನು ಅಂತ ಇದ್ದಾರೆ ಅವರು.
ಹೌದೌದು, ಅದನ್ನೇ
ಎಲ್ಲಿ ಹಾಕಿದ್ದಾರೆ? ಅಷ್ಟು ಎಕ್ಸಸ್ ಹಾಕಿನೂ ಎಲ್ಲ ವಾರ್ಡಲ್ಲಿ ಶಾರ್ಟೇಜ್ ಇದೆ ಅಂದ್ರೆ ನೀವು ಫಸ್ಟ್ ಮಾಡಿರೋ ತಪ್ಪು ಇಲ್ಲ ಇವಾಗಿರೋ ತಪ್ಪು ಏನು ಅಂತ ನೀವು ಹೇಳ್ಬೇಕು.
ಅದನ್ನೇ ಪರಿಶೀಲನೆ ಮಾಡಬೇಕು.
ಇದೇನಾಗ್ತದೆ, ಕಣ್ಮುಚ್ಚಿ ಕೆಲಸ ಆದ್ರೆ ಸಾಕು, ಯಾರೇನ ಮಾಡ್ತೀರಿ ಅಂತ ಬಿಡ್ತೀರಿ, ಆದ್ಮೇಲೆ ಎಷ್ಟಂದ್ರೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು.
ಇವ್ರು ಮಾಡಿರೋದು ಏನ್ ಗೊತ್ತಣ್ಣ? ಇರೋ ಒಂದ್ ನಿಮಿಷ ಎಷ್ಟು ವಾರ್ಡ್ಗೆ ಎಷ್ಟೆಷ್ಟು ಹಾಕೋರೆ ಕೇಳ್ಕೊಳ್ಳಿ. ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಆ ಕೌನ್ಸಿಲರ್ನ ಜೊತೆಗೆ ತಗೊಂಡು ಅವ್ರು ಹೇಳಿದ ಜಾಗದಲ್ಲಿ ಎಲ್ಲ ಕಡೆ ಫಿಟ್ ಮಾಡಿದ್ದಾರೆ. ಕೆಲವು ವಾರ್ಡ್ಗಳಲ್ಲಿ ಹೆಂಗ್ ಮಾಡಿದ್ದಾರೆ, ಫಾರ್ ಎಕ್ಸಾಂಪಲ್ ನಮ್ಮ ವಾರ್ಡನ್ನು ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದಾರೆ, ವರ್ಕು ಟೆನ್ ಪರ್ಸೆಂಟ್ ಪೆಂಡಿಂಗ್ ಬಿಟ್ಟಿದ್ದಾರೆ. ಕೇಳಿದ್ರೆ ಮೆಟೀರಿಯಲ್ ಬಂದಿಲ್ಲ, ಬಂದರೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ, ಇಲ್ಲ ಅಂತಿಲ್ಲ, ಪೆಂಡಿಂಗ್ ಇಟ್ಟಿದ್ದಾರೆ.
ಎಲ್ಲ ಕಡೆ ಹಾಕಿಲ್ಲ.
ಅದು ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ಕೆಲವು ಕಡೆ ಕಡಿಮೆ ವ್ಯಾಟ್ ಹಾಕವ್ರೆ, ಅದನ್ನ ಜಾಸ್ತಿ ವ್ಯಾಟ್ ಮಾಡ್ಕೊಂಡ್ರೆ
ಅಫ್ಸರ್ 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 ಅವ್ರೆ,
ಮಾತ್ರ ಹಾಕಿರೋದು ಲೈಟ್ಸು. ಏನ್ ಸರ್ ಹೇಳಿ ಸಾಹೇಬ್ರಿಗೆ, ಹೇಳಿ ಕಮಿಷನರ್ ಸಾಹೇಬ್ರೆ ಹೇಳಿ. ಐದಾರು ಸರ್ತಿ ಬಂದು ಕೇಳಿದ್ರಿ, ನಮ್ಮ ಹತ್ರ ಸ್ಟಾಕ್ ಆಗ್ಬಿಟ್ಟಿದೆ, ಬರ್ತಾ ಇದೆ ಬರ್ತಾ ಇದೆ ಅಂತ. ರಾಕೇಶ್ ಹೇಳಿದ್ರಲ್ಲ, ಸಿಕ್ಸ್ಟಿ ವಾರ್ಡ್ ಬಿಟ್ಬಿಟ್ಟು ತರ್ಟಿ ವಾರ್ಡು ಚಿಕ್ಕ ಚಿಕ್ಕದು ಎಲ್ಲ ಕಡೆ ಹಾಕ್ತಾರೆ. ಮೈನ್ ರೋಡ್ ಮಾತ್ರ ಇವರು ದೊಡ್ಡ ಲೈಟ್ ಹಾಕ್ತಾರೆ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಮಾತ್ರ ನಮ್ಮ ವಾರ್ಡ್ಗೆ ಹಾಕಿ. ನೀವು ಒಂದು ಮಾತು ಹೇಳಿದ್ರೆ ಕರೆಕ್ಟ್ ಇದೆ, ಲೆಟರ್ಡಲ್ಲಿ ಕೊಟ್ಟರೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತದೆ.
ಅದಕ್ಕೆ ಆ ಸಮಸ್ಯೆಗೆ ಮಾಡಿದ್ದು. ಮೇನ್ ರೋಡಲ್ಲಿ ಲೈಟು ಬೆಳಕೆ ಇಲ್ಲ. ಫಸ್ಟ್ ಇತ್ತು, ಹೆಂಗಿತ್ತು ಹಂಗೆ ಹುಣ್ಣಿಮೆ ಬಂದ್ರೆ ಹೆಂಗಿರುತ್ತೋ ಹಂಗಿತ್ತು. ಇವಾಗ ಹಾಕಿರೋದು ಮೇನ್ ರೋಡ್ ಕನ್ನ ಬೆಳಕು ಬೇಡ ಹೋಗ್ಲಿ, ಅದನ್ನ ಹೇಳಿ ಸರ್ ನೀವು. ಕೋಲಾರನ್ನೇ ಈ ಯು ಜಿ ಡಿ ಬಂದು ಈ ಲೈಟು ಎರಡೂ ಅಧ್ವಾನ, ಗೋಲ್ಡು ಹಾಲು ಎಲ್ಲ ಎ ಒನ್ ನಮ್ಮ ಕೋಲಾರು. ಇವೆರಡು ಫುಲ್ಲು ಕೆಟ್ಟೋಗೈತೆ ಅಧ್ವಾನ. ಹ್ಮ್.
ಹೇಳ್ತಿದ್ದಾರೆ.
ಎಷ್ಟು ಯಾವ್ದು ವಾರ್ಡ್ ನಂಬರು?
ವಾರ್ಡ್ ನಂಬರ್ ಎಂಟು, ಕಲ್ಪೇಟೆ.
ಎಂಟು ಹಾಕಿರೋದು ಅಂತಿದೆ ಇಲ್ಲಿ.
ಒನ್ ಟ್ವೆಂಟಿ ಸಿಕ್ಸ್ ಹಾಕಿದ್ದಾರೆ ಸರ್.
ಹಾಂ, ಅದೇನೆ ಮೇಡಮ್, ಈಗ ಬರ್ತಾರಲ್ಲ, ನೀವು ಒನ್ ಟ್ವೆಂಟಿ ಸಿಕ್ಸ್ ಅಂದರೆ
ಅದನ್ನೇ ನೀವು ಬರ್ಕೊಡಿ ಮೇಡಮ್ ರೈಟಿಂಗ್.
ಆದ್ರೆ ಮೇನ್ ರೋಡ್ಸ್ ಯಾವುದು ಹಾಕಿಲ್ಲ ಸರ್.
ಒನ್ ಟ್ವೆಂಟಿ
ಅದನ್ನೇ ನೀವು ಬರ್ಕೊಡ್ಬೇಕೆಲ್ಲ.
ಇಲ್ಲಮ್ಮ, ಇವಾಗ ಇಲ್ಲ, ಇವಾಗ ನೀವೊಂದು ಕೆಲಸ ಮಾಡಿಮ್ಮ. ಇವಾಗ ವಾರ್ಡ್ ವೈಸು ಇನ್ಸ್ಪೆಕ್ಷನ್ ಬರ್ತಾರೆ, ನೀವೇ ಖುದ್ದಾಗಿದ್ದು ನೀವೇ ನೋಡಿ
ಹೋಗಿದ್ವಿ ಬಂದಿದ್ದೆ ಸರ್, ಹೋಗಿದ್ವಿ. ಹೋಗಿದ್ದಾಗ ಕೌಂಟ್ ಮಾಡಿದಾಗ ಒನ್ ಟ್ವೆಂಟಿ ಸಿಕ್ಸ್.
ನೀವು ಒನ್ ಟ್ವೆಂಟಿ ಸಿಕ್ಸೇ ಬರ್ಕೊಡಿ, ನಾವು
ಬರ್ಕೊಡ್ಬೇಕು,
ಒನ್ ಟ್ವೆಂಟಿ
ಒನ್ ಟ್ವೆಂಟಿ ಸಿಕ್ಸೇ ತಗೋತೀವಿ, ಒನ್
ಬರ್ಕೊಡ್ಬೇಕು.
ಸಿಕ್ಸೇ ಬರ್ಕೊಡಿ. ನೀವು
ಮತ್ತೆ ಸರ್, ನಮಗೆ ಮೇನ್ ರೋಡ್ಸ್ ಅಲ್ಲಿ ಹಾಕೊಂಡಿಲ್ಲ.
ಸೆವೆಂಟಿ ಸಿಕ್ಸ್ ತಗೊಳ್ಳಲ್ಲ.
ಎಸ್ ಪಿ ಮನೆಯಿಂದ ಸಿಗ್ನಲ್ ವರ್ಗು, ಸಿಗ್ನಲ್ ಇಂದ ಅಮಲ್ಪೇಟೆವರೆಗೂ, ಅಮಲ್ಪೇಟೆಯಿಂದ ಲಾಲ್ ಮಸೀದಿವರೆಗೂ ಹಾಕೊಂಡಿಲ್ಲ ಸರ್.
ಅವೆಲ್ಲ ಬರ್ಕೊಡಿ,
ನಿಮ್ಮ ಲೆಟ್ರೇಡಲ್ಲಿ ನೀವು ಬರ್ಕೊಟ್ಬಿಡಿ.
ಬರ್ಕೊಡಿ ಎಲ್ಲ.
ಅದೇನು ಎಷ್ಟು ಹಾಕಿಲ್ವೋ ಅಷ್ಟು ಹಾಕ್ಕೊಡ್ತೀವಿ, ಅವ್ರ ಮೇಲೆ ಇದು ತೊಗೊಳ್ತೀವಿ. ನಾವು ಏನು ಮಾಡಬೇಕು ಮಾಡ್ತೀವಿ ನಾವು. ನೀವು ಲೆಟ್ರೇಡಲ್ಲಿ ಎಲ್ಲ ಕೌನ್ಸಿಲರ್ಸು ಲೆಟ್ರೇಡಲ್ಲಿ ಕೊಟ್ಬಿಡಿ. ನಿಮ್ಮ ಲೆಟ್ರೇಡಲ್ಲಿ ನೀವು ಇಂಜಿನಿಯರು ಪ್ಲಸ್ ಕೌನ್ಸಿಲರು ಜೊತೆ ಮೂರು ಜನನು ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮಾಡಬೇಕು. ಅವರು ಅಪ್ರೂವಲ್ ಆಗಬೇಕು. ನೀವು ಅಲ್ಲಿ ಏನು ಮಾರ್ಕ್ ಮಾಡ್ತೀರಾ, ಮಾರ್ಕ್ಗೆ ಕೌನ್ಸಿಲರ್ ಲೆಟರ್ ಇರಬೇಕು. ಪ್ಲಸ್ ಅಲ್ಲಿ ಆ ಪೇಪರಲ್ಲಿ ಕೌನ್ಸಿಲರ್ದು ಸಿಗ್ನೇಚರು ಸೀಲ್ ಇರಬೇಕು, ಕೌನ್ಸಿಲರ್ದು ಸಿಗ್ನೇಚರು ಸೀಲ್ ಇರಬೇಕು. ಈ ಮೂರು ತಗೊಂಡ್ರೆ ನಿಮ್ಗೆ ಅಪ್ರೂವಲ್ ಆಗೋದು. ಇಲ್ಲಾಂದ್ರೆ ನೀವು ಬಿಲ್ಲು ಇದು ಏನೇನು ಮಾಡಬೇಕು ಅದನ್ನೆಲ್ಲ ನಮ್ಮ ಕೈಯಲ್ಲಿ ಏನೇನು ನಿಮ್ಗೆ ತೊಂದರೆ ಕೊಡೋಕ್ಕಾಗುತ್ತೆ ಅದೆಲ್ಲ ಸ್ಟಾರ್ಟ್ ಮಾಡ್ತೀವಿ ನಾವು. ನೀವು ಕೌನ್ಸಿಲರು ಆಮೇಲೆ ನಮ್ಮ ಇಂಜಿನಿಯರ್ ಮೂರು ಜನನೂ ಇರಬೇಕು. ನಾ ಎಲ್ಲ ವಾರ್ಡ್ ವೈಸ್ ಬರ್ತಾರೆ, ನಾಳೆಯಿಂದ ಬರ್ತಾರೆ ವಾರ್ಡ್ ವೈಸ್. ಆಗಲ್ಲ. ನಾನು ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀವಿ ಪಿ ಡಿ ಅವ್ರಿಗೆ, ಇಂಜಿನಿಯರ್ಸ್ಗೆ, ನಿಮ್ಮ ಕೌನ್ಸಿಲರ್ ಲೆಟ್ರೇಟ್ ಇಲ್ಲದೆ ನೀವು ಬಿಲ್ ಮಾಡಂಗಿಲ್ಲ, ಅವ್ರಿಗೆ ಎನ್ ಒ ಸಿ ಕೊಡಂಗೂ ಇಲ್ಲ.
ವ್ಯಾಟ್ಸ್ ಹಾಕಿರ್ತಾರೆ, ಫಾರ್ಟಿ ವ್ಯಾಟ್ಸ್ ಹಾಕಿರ್ತಾರೆ. ಕೆಟ್ಟೋದ್ಮೇಲೆ ರಿಪ್ಲೇಸ್ ಮಾಡ್ಬೇಕಾದ್ರೆ ಸಿಕ್ಸ್ಟಿ ವ್ಯಾಟ್ಸ್ ಮಾಡ್ಬೇಕಾ, ಟ್ವೆಂಟಿ ವ್ಯಾಟ್ಸ್ ಎತ್ಕೊಂಡೋಗಿ ಹಾಕ್ಬೇಕು?
ಎಷ್ಟು ವಾರ್ಡ್ಸ್ ಹೋಗಿದೆಯೋ ಅಷ್ಟೇ ಹಾಕ್ಬೇಕು.
ಅವ್ರು ಏನ್ ಕೆಲಸ ಮಾಡ್ತಾ ಇರೋದು, ಸಿಕ್ಸ್ಟಿ ವ್ಯಾಟ್ಸ್ ಅಲ್ಲಿ ಎತ್ಕೊಂಡೋಗಿ ಟ್ವೆಂಟಿ ವ್ಯಾಟ್ಸ್ ಹಾಕ್ತಾರೆ. ಇವಾಗೇ ಬೆಳಕು ಸಾಲ್ತಾ ಇಲ್ಲ. ಮೊದಲು ಕೋಲಾರಲ್ಲಿ ಟೂ ಫಿಫ್ಟಿ ವ್ಯಾಟ್ಸ್ ಇತ್ತಿತ್ತು ಒಂದು ಕಂಬದಲ್ಲಿ, ಸೆವೆಂಟಿ ಫೈವ್ ವ್ಯಾಟ್ಸ್ ಇತ್ತು, ಹಂಡ್ರೆಡ್ ಅಂಡ್ ಫಿಫ್ಟಿ ವ್ಯಾಟ್ಸ್ ಇತ್ತು. ಇವಾಗ ಬರೀ ಹಾಕ್ತಾ ಇರೋದು sixty watts, highest sixty watts ಹಾಕ್ತಾ ಇರೋದು. ಅದು ಕೆಟ್ಟೋದ್ಮೇಲೆ ತಗೊಂಬಂದು ಟ್ವೆಂಟಿ ವ್ಯಾಟ್ಸ್ ಹಾಕಿದ್ರೆ ಅಲ್ಲಿ ಕತ್ಲಿರ್ತೈತೆ, ಬೆಳಕಿರ್ತೈತೆ. ಇವ್ರಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಬಂದು ರಿಪ್ಲೇಸ್ ಮಾಡ್ತಾರೆ, ಟ್ವೆಂಟಿ ವ್ಯಾಟ್ಸ್ ತೆಗೆಸ್ಬಿಟ್ಟು ಹೋಗ್ತಾರೆ. ಅದು ಹಾಕೋ ಬದಲು ಸುಮ್ಮನೆ ಎತ್ಬಿಡೋದೇ ಒಳ್ಳೇದು.
ಇದು
ಕೆಟ್ಟೋದ್ರೆ ಇವರೇ ರೀಪ್ಲೇಸ್ ಮಾಡೋದು ಸರ್.
ಹಾಂ,
ಏನು ಕೆಟ್ಟೋಗುತ್ತೆ? ಸಿಕ್ಸ್ಟಿ ವ್ಯಾಟ್ಸ್ ಹೋದರೆ ಸಿಕ್ಸ್ಟಿ ವ್ಯಾಟ್ಸ್ದು ರೀಪ್ಲೇಸ್ ಮಾಡಬೇಕು. ಅವರು ಕೌನ್ಸಿಲರ್ ಹೇಳೋ ಪ್ರಕಾರ ಇವ್ರು ಅಲ್ಲಿ ಹೋಗಿ ಫಾರ್ಟಿ ವ್ಯಾಟ್ ಮಾಡೋದು, ಟ್ವೆಂಟಿ ವ್ಯಾಟ್ ಮಾಡೋದು, ರೀಪ್ಲೇಸ್ ಮಾಡ್ತಾರೆ.
ಹೌದು. ಹಾಂ,
ಹೇಳಿ.
Sir, actually ಅದೇನಂದ್ರೆ as per contract agreement type of roads ನಾಲ್ಕಿದೆ sir, A one, A two, B one, B two. ನಾವು ಎ ಒನ್ ರೋಡಲ್ಲಿ ಒನ್ ಟ್ವೆಂಟಿ ವ್ಯಾಟ್ಸ್ ಇದೆ, ಎ ಟು ರೋಡ್ಗೆ ನೈಂಟಿ ಏಯ್ಟಿ, ಬಿ ಒನ್ ಬಿ ಟುಗೆ.
ಇರಲ್ಲ. ಇವ್ರಿಗೇನ್ ಕಾಂಟ್ರಾಕ್ಟ್ ಅಲ್ಲಿ ಏನು ಒಪ್ಸಿರೋದು, ಆ ಲೈಟ್ ಹೋದ್ರೆ ಆ ಲೈಟ್ ರಿಪ್ಲೇಸ್ ಮಾಡ್ಬೇಕು ಅಂತ. ಇವ್ರು ಅದು ಹಾಕಿಲ್ಲ ಅಂದ್ಮೇಲೆ ತಿರ್ಗಿ ನಾವು ಜನರ ಹತ್ರ ನಿಷ್ಠುರಲ್ಲ, ಇರೋದು ಬಿಚ್ಕೊಂಡು ಹೊರಟೋದ್ರು ಅಂತ.
Minimum twenty thirty lights stock रखना, स्टॉक रखना किधर चल रहा है या कहाँ लाइट?
ಮೂಲ ಉದ್ದೇಶ ಇಟ್ಕೊಂಡು ಇರೋದು ಪವರ್ ಕನ್ಸಂಪ್ಷನ್ ಸೇವ್ ಮಾಡೋದಕ್ಕೆ ಇಲ್ಲಿ ಅದೇ ಆ ಇಂಟೆನ್ಷನ್ನೇ ಫಾಲೋ ಆಗ್ತಾ ಇಲ್ಲ. ಒಂದು ಅದು ನಾನು ಲಾಸ್ಟ್ ಟೈಮು ನಿಮ್ಗೆ ಒಂದು ಎರಡು ಮೂರು ಸಲ ಕೇಳಿದೆ, ನಿಮ್ಮ ಇವ್ರನ್ನ ಗಂಗಾಧರ್ ಅಣ್ಣನ, ಅದೇನೋ ಇನ್ನೊಂದು ಏನೋ ಟೆಂಡರ್ ಮಾಡಿದ್ದೀರ ಅಂತ. ಒಂದು ವರ್ಷ ಆಗಿದೆ, ಒಂದು ವರ್ಷ ಆಗಿದೆ, ಇದುವರೆಗೂ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಇದು ಮಾಡಿ ಇಂಪ್ಲಿಮೆಂಟ್ ಮಾಡಿ ಇದು ಸಕ್ಸಸ್ ಆಗೋದಿಲ್ಲ ಪವರ್.
ನನಗೇನು ಕಾರ್ಡ್ ಕೊಡಬೇಕು? ಬರ್ತೀನಿ ಬರ್ತೀನಿ. ಅಣ್ಣ, ನೀವೆಲ್ಲ ಕಾರ್ಡ್ ಕೊಡಂಗೇನಿಲ್ಲ, ಕಾರ್ಡ್ ಕೊಡಂಗಿಲ್ಲ, ಆಟೋಮೆಟಿಕ್ ನಾವು ಬರ್ತೀವಿ ನಮ್ಮ ಪ್ರೋಗ್ರಾಮ್ಸ್.
ಹ್ಮ್.
ಇವರು చెప్తాను, ఫోన్ చేసి చేయొద్దు అని చెప్తాను, చేయొద్దు అని చెప్తాను. నేను చెప్తున్నాను, ఒక చెప్తాక వెళ్తా ఉండాలి. ఇప్పుడు చెప్తాను నేను, ఫోన్ చేయొద్దు అని చెప్తాను, చేయొద్దు, నువ్వు పని చేయకూడదు అని చెప్తాను. చెప్తే కూడా ఏమన్నా వినండి. నువ్వు ఆటి నుంచి ఫస్ట్ చెప్పుకొని వస్తాను, ఫోన్ నెంబర్ ఐదు చెప్పి నేను పై ఇంటికి పై ఇంటికి చెప్తాను, ఆయన చెప్పలేదు నాకు ఫోన్ పై ఇంటికి చెప్తాను. ఆయన చెప్పలేదు, మీట్ చే నువ్వు మీట్ చేసి నీ పని కానే పెడతానని చెప్పండి.